ನಮಸ್ಕಾರ. ಎಸ್ಪೆಷಲಿ ಈ ಡೇಟ್ನಲ್ಲಿ ಹುಟ್ಟಿದವರು, ಈ ತಾರೀಖಿನಲ್ಲಿ, ಈ ದಿನಾಂಕದಲ್ಲಿ ಹುಟ್ಟಿದವರು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಆಗಿದ್ದರೆ, ಅದು ನಿಮ್ಮ ಮನೆಯಲ್ಲೇನಾದರೂ ಇದ್ದರೆ ಖಂಡಿತವಾಗ್ಲೂ ಪ್ರಾಣ ಹಿಂಡ್ಬಿಡ್ತಾರೆ. ಯಾವ ಡೇಟ್ನಲ್ಲಿ ಹುಟ್ಟಿದವರು, ಯಾವ ರಾಶಿ ನಕ್ಷತ್ರದವರು, ಗಂಡು ಮಕ್ಕಳನ್ನಾಗಿರಲಿ ಹೆಣ್ಣು ಮಕ್ಕಳನ್ನಾಗಿರಲಿ, ಹ್ಞೂ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನೋಡ್ರಿ, ಈ ಎಸ್ಪೆಷಲಿ ಈ ಡೇಟ್ನಲ್ಲಿ ಯಾರನ್ನ ಹುಟ್ಟಿರಲಿ, ಗಂಡು ಮಕ್ಕಳನ್ನು ಹುಟ್ಟಿರಲಿ ಹೆಣ್ಣು ಮಕ್ಕಳನ್ನು ಹುಟ್ಟಿರಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರು ಏನನ್ನ ಆಗಿದ್ದರೆ ಇವ್ರ ಹತ್ರ ಭಾಳ ಹುಷಾರಾಗಿರಬೇಕು. ಇವ್ರನ್ನ ಭಾಳ ಪ್ರೀತಿಯಿಂದ ಹ್ಯಾಂಡ್ಲ್ ಮಾಡಬೇಕು. ನೀವು ರಫಾಗಿ ಹೋದ್ರಿ ಅಂತಂದರೆ ವ್ಯಾಘ್ರ ಸ್ವರೂಪಕ್ಕೆ ತಿರುಕ್ಕಂತಾರೆ. ಇವ್ರು ಹೇಳ್ದಂಗೆ ನೀವು ಕೇಳಬೇಕು ಮನೆಯಲ್ಲಿ. ಇವ್ರ ಮಾತೇ ನಡೆಯೋದು, ಇವ್ರ ಮಾತೇ ವೇದವಾಕ್ಯ. ತನ್ನ ಮೇಲೆ ಗಮನ ಜಾಸ್ತಿ, ತಂದೆ ಹಠ ಜಾಸ್ತಿ, ಸಿಕ್ಕಾಬಟ್ಟೆ ಸಿಟ್ಟು ಕೋಪ ಹಠ ಜಾಸ್ತಿ. ಕೈಗೆ ಸಿಕ್ಕಿದ್ದು ತಗೊಂಡು ಹೊಡೆದಾಕ್ತಾರೆ, ಬಾಯಿಗೆ ಬಂದಂಗೆ ಬೊಂಬಾಯಿ ಮಾತುಗಳು ಆಡ್ತಾರೆ. ಸಿಕ್ಕಾಬಟ್ಟೆ ಇವ್ರನ್ನ ನೀವೆಷ್ಟು ಪ್ರೀತಿಯಿಂದ ಹ್ಯಾಂಡ್ಲ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಮನೇಲಿರ್ತಾರೆ. ಇಲ್ಲ ಅಂದರೆ ರಿವರ್ಸ್ ಆಗಿಬಿಡ್ತಾರೆ ನಿಮ್ಮ ಮೇಲೆ. ತಂದೆ ತಾಯಿ ಮೇಲಾದರೂ ಅಷ್ಟೇ, ಗಂಡನ ಮೇಲಾದರೂ ಅಷ್ಟೇ, ಹೆಂಡತಿ ಮೇಲಾದರೂ ಅಷ್ಟೇ, ಅತ್ತೆ ಮಾವನ ಮೇಲಾದರೂ ಅಷ್ಟೇ, ಸೊಸೆ ಮೇಲಾದರೂ ಅಷ್ಟೇ, ಅಣ್ಣ ತಮ್ಮನ ಮೇಲಾದರೂ ಅಷ್ಟೇ, ಅಕ್ಕ ತಂಗಿ ಮೇಲಾದರೂ ಅಷ್ಟೇ, ಫ್ರೆಂಡ್ಸ್ ಮೇಲಾದರೂ ಅಷ್ಟೇ. ಇವರೆಲ್ಲ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಭಾಳ ತರಲೆಗಳು ಮಾಡಿರ್ತಾರೆ. ಸಿಕ್ಕಾಪಟ್ಟೆ ಸ್ಕೂಲು ಕಾಲೇಜ್ ಲೈಫುಗಳಲ್ಲಿ ಸಿಕ್ಕಾಪಟ್ಟೆ ತರಲೆಗಳಂತೂ ಇರೋ ಇದ್ದೇ ಇರ್ತವೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ. ಓದಿದರೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಓದ್ಬಿಡ್ತಾರೆ. ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಓದಿದರೆ ಮಾತ್ರ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ವರೆಗೂ ತೆಗಿತಾರೆ. ಇಲ್ಲ ಅಂದರೆ ಓದೋದೇ ಇಲ್ಲ. ಕಂಪ್ಲೇಂಟುಗಳು ಜಾಸ್ತಿ ಸ್ಕೂಲು ಕಾಲೇಜುಗಳಲ್ಲಿ ಸಿಕ್ಕಾಪಟ್ಟೆ. ಹಠ, ಹೇಳಿದ್ದೇ ಕೊಡಿಸ್ಬೇಕು, ಇವ್ರು ಹೇಳಿದ್ದೇ ಕೊಡಿಸ್ಬೇಕು, ಇವರು ಕೇಳಿದ್ದೆಲ್ಲ ಬೇಕು. ಇಲ್ಲ ಅಂದರೆ ಬಾಯಿ ಬೊಂಬಾಯಿ, ಸಿಕ್ಕಾಪಟ್ಟೆ ಹಠ, ಸಿಟ್ಟು, ಕೋಪ.
ನನಗದು ಬೇಡ, ನನಗಿದು ಬೇಡ, ನನಗದು ಬೇಕು, ನನಗಿದು ಬೇಕು, ಎಲ್ಲ ವಿಚಾರದಲ್ಲೂ. ಇನ್ನು ಬೆಳೀತಾ ಬೆಳೀತಾ ದೊಡ್ಡರಾದ ಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ಎಷ್ಟೋ ಜನ ಗೌರ್ನಮೆಂಟ್ ಜಾಬುಗಳಲ್ಲೂ ಇದ್ದಾರೆ, state government job, central government ಜಾಬಲ್ಲೂ ಇದ್ದಾರೆ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ I T B T ಸೆಕ್ಟರ್ಸ್ಗಳಲ್ಲೂ ಇದ್ದಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ಸು ವ್ಯಾಪಾರಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಒಳ್ಳೊಳ್ಳೆ ಉದ್ಯೋಗದಲ್ಲೂ ಪ್ರೈವೇಟ್ ಫ್ಯಾಕ್ಟ್ರಿಗಳಲ್ಲಿ ಒಳ್ಳೊಳ್ಳೆ ಉದ್ಯೋಗ, ಪ್ರೈವೇಟ್ ಟೀಚಿಂಗ್ ಪ್ರೊಫೆಷನ್ನು ಎಲ್ಲ ಪ್ರೊಫೆಷನಲ್ಲೂ ಇದ್ದಾರೆ. ಅದೇ ರೀತಿ ಸಿಕ್ಕಾಪಟ್ಟೆ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ, ವ್ಯಸನಗಳಿಗೆ, ಕುಡಿತದಕ್ಕೆ, ಮತ್ತು ಕೆಲಸನೇ ಮಾಡಲ್ಲ, ಉದ್ಯೋಗನೇ ಮಾಡಲ್ಲ. ಎಷ್ಟು ಕಡೆ ಉದ್ಯೋ ಜಾಬು ಬಿಟ್ಟು ಬಿಟ್ಟು ಬರ್ತಾರೆ. ನನಗೆ ಅದು ಸೆಟ್ ಆಗಲಿಲ್ಲ, ಸಂಬಳ ಇಷ್ಟ ಆಗಿಲ್ಲ, ಅಲ್ಲಿ ಕಿರಿಕಿರಿ ಮಾಡ್ತಾರೆ, ಆ ಕೆಲಸ ಬಿಡೋದು, ಇನ್ನೊಂದು ಕೆಲಸ ಮಾಡ್ತೀನಿ ಅನ್ನೋದು, ಬಿಸ್ನೆಸ್ ಮಾಡ್ತೀನಿ, ವ್ಯಾಪಾರ ಮಾಡ್ತೀನಿ ಅಂತ ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಲಾಸ್ ಮಾಡಿರ್ತಾರೆ. ಕೆಲಸಕ್ಕೆ ಹೋಗಲ್ಲ ಅಂತಾರೆ, ಶಾರ್ಟ್ಕಟ್ ರೂಟಲ್ಲಿ ದುಡ್ಡು ಮಾಡಿಬಿಡೋಣ ಅಂತಾರೆ. ಸಿಕ್ಕಾಪಟ್ಟೆ ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ ಹೇಳ್ತೀನಲ್ಲ. ಈ ಡೇಟ್ನಲ್ಲಿ ಎಸ್ಪೆಷಲಿ ಯಾವ ಡೇಟ್ ಗೊತ್ತಾ? ಹತ್ತೊಂಬತ್ತನೇ ತಾರೀಕು ಒನ್ ನೈನ್ ನೈನ್ಟೀನ್ ಡೇಟ್ನಲ್ಲಿ ಹುಟ್ಟಿದವರ ಹತ್ರ ಭಾಳ ಹುಷಾರಾಗಿರಬೇಕು ಮನೆಯಲ್ಲಿ. ಅದರಲ್ಲಿ ಅದರಲ್ಲಿ ಯಾವುದೇ ರಾಶಿ ನಕ್ಷತ್ರದವರನ್ನು ಆಗಿರಲಿ, ಯಾವುದೇ ರಾಶಿ ನಕ್ಷತ್ರದವರನ್ನು ಆಗಿರಲಿ, ಎಸ್ಪೆಷಲಿ ಹತ್ತೊಂಬತ್ತನೇ ತಾರೀಕು ನೈನ್ಟೀನ್ ಡೇಟ್ನಲ್ಲಿ ಹುಟ್ಟಿದವರ ಹತ್ರ ಭಾಳ ಹುಷಾರಾಗಿರಬೇಕು. ಅದರಲ್ಲೂ ಏನಾದರೂ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನ ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮಕರ ಲಗ್ನ ಅಥವಾ ಮೀನ ಲಗ್ನ ಅಥವಾ ವೃಷಭ ಅಥವಾ ಕಟಕ ಲಗ್ನ, ಕರ್ಕಾಟಕ ಲಗ್ನ ಏನಾದರೂ ಆಗಿದ್ದರೆ ಮುಗಿದೋಯ್ತು. ಅದರಲ್ಲೂ ಏನಾದರೂ ಈ ಎಸ್ಪೆಷಲಿ ಈ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ನನ್ನ ಹೇಳಿದ್ದೇ ವೇದವಾಕ್ಯ, ಇವ್ರು ಏನು ಹೇಳ್ತಾರ ಎಸ್ ಹಂಗೆ. ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ನ ಮನೆ. ಹ್ಞೂ ಸಿಕ್ಕಾಬಟ್ಟೆ ಹಣ ಖರ್ಚು ಮಾಡಿಬಿಡೋದು, ಪೋಲ್ ಮಾಡೋದು, ಈ ಒಂದು ರಿಲೇಟೆಡ್ಸ್ ಎಲ್ಲ ಇರುತ್ತೆ. ರಾಂಗ್ ಫ್ರೆಂಡ್ಶಿಪ್ಗಳು ಮಾಡ್ಕೊಳೋದು. ಈ ಐದನೇ ಮನೆ ಇನ್ವೆಸ್ಟಿನ ಮನೆ, ಸೋಂಬೇರಿಯ ಮನೆ, ಲಕ್ಷಗಟ್ಟಲೆ ಅದನ್ನೇನೋ ಮಾಡೋಕೆ ಹೋಗ್ತೀನಿ, ಇದನ್ನೇನೋ ಮಾಡೋಕೆ ಹೋಗ್ತೀನಿ ಅನ್ನೋದು, ಅಥವಾ ಕೆಲಸನೇ ಮಾಡಲ್ಲ, ಬಿಸ್ನೆಸ್ಸು ವ್ಯಾಪಾರ ಮಾಡಲ್ಲ, ಏನು ಹಾಕ್ಕೊಟ್ರು ಮಾಡಲ್ಲ.
ಗಂಡನಿಗೆ ಟಾರ್ಚರು, ಹೆಂಡತಿಗೆ ಟಾರ್ಚರು, ತಂದೆ ತಾಯಿಗೆ ವಿಪರೀತ ಟಾರ್ಚರು, ಅತ್ತೆ ಮಾವ ಸೊಸೆಗಂತೂ ಹೇಳಬಾರದದು ಹೇಳಬಾರ್ದದು ಸಿಕ್ಕಾಬಟ್ಟೆ. ಹಂಗಾಗಿ ಎಸ್ಪೆಷಲಿ ಈ ಡೇಟ್ನಲ್ಲಿ ಹುಟ್ಟಿದವರು, ಎಸ್ಪೆಷಲಿ ಯಾವುದೇ ರಾಶಿ ನಕ್ಷತ್ರದನ್ನವರನ್ನಾಗಿರ್ರಿ, ಅರ್ಥ ಆಯ್ತಾ? ನೀವು ಸ್ವಲ್ಪ ಸ್ಪಿರಿಚುವಲ್ ಲೆವೆಲಲ್ಲಿ ಇರಬೇಕು, ಆಧ್ಯಾತ್ಮಿಕ ಕಡೆ ನೇ ಒಂದು ಒಲವು ಬೆಳೆಸ್ಕೊಬೇಕು. ಪ್ರತಿದಿನ ಹನುಮಾನ್ ಚಾಲೀಸ್ ಪ್ರತಿದಿನ ಹನುಮಾನ್ ಚಾಲೀಸ್ ಏಳು ಬಾರಿ ಪಠಣೆ ಮಾಡ್ತಾ ಬರಬೇಕು. ಹವ್ಯಾಸಗಳು, ಹೊಸ ಹೊಸ ಹವ್ಯಾಸಗಳು ಬೆಳೆಸ್ಕೊಳ್ಳಿ. ಹಂಗಾಗಿ ತಂದೆ ತಾಯಿ ಜೊತೆ ಚೆನ್ನಾಗಿರ್ತೀರಾ, ಗಂಡನ ಜೊತೆನೂ ಚೆನ್ನಾಗಿರ್ತೀರಾ, ಹೆಂಡತಿ ಜೊತೆನೂ ಚೆನ್ನಾಗಿರ್ತೀರಾ, ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ, ಅತ್ತೆ ಮಾವ ನಾದಿನಿ ಸೊಸೆ ಜೊತೆ ಖಂಡಿತವಾಗ್ಲೂ ಚೆನ್ನಾಗಿರ್ತೀರ. ಈ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೆದು ಬಿಡ್ತು ಅಂದರೆ ತಂದೆ ತಾಯಿಗೂ ವಿಪರೀತ ಕಷ್ಟ. ಇವ್ರ ಬಗ್ಗೆ ಚಿಂತೆ, ಇವನ್ನ ಹೆಂಗಪ್ಪ ಸರಿ ಮಾಡೋದು, ಇವಳನ್ನ ಹೆಂಗಪ್ಪ ಸರಿ ಮಾಡೋದು, ಮದುವೆ ಆದಮೇಲೆ ಇವನೇನು ಮಾಡ್ಕೊಂತನೋ, ಇವಳು ಏನು ಮಾಡ್ಕೊಂತಳೋ ಅಂತ. ಮದುವೆ ಆದಮೇಲೆ ಎಸ್ಪೆಷಲಿ ಈ ದಶಾಭುಕ್ತಿಗಳೆಲ್ಲ ಬಂದ್ಬಿಡ್ತು ಅಂದರೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ಹೊರಟೋಗ್ಬಿಡ್ತವೆ. ಎರಡನೇ ಮದುವೆಗೂ ಪ್ರಯತ್ನ ಪಡ್ತಿರ್ತಾರೆ, ಮೂರನೇ ಮದುವೆಗೂ ಪ್ರಯತ್ನ ಪಡ್ತಿರ್ತಾರೆ. ಸಿಕ್ಕಾಪಟ್ಟೆ ಹಾರಿಬಲ್ ಅನ್ಸ್ಬಿಡುತ್ತೆ. ಅದಕ್ಕೆ ಹೆಚ್ಚಾಗಿ ಹನುಮಾನ್ ಚಾಲೀಸ್ ಪಠಣೆ ಮಾಡಿ, ಹೊಸ ಹೊಸ ಹವ್ಯಾಸಗಳು ಬೆಳೆಸ್ಕೊಳ್ಳಿ, ಹಾಬೀಸ್ ಬೆಳೆಸ್ಕೊಳ್ಳಿ, ಸ್ಪಿರಿಚುವಲ್ ಲೆವೆಲ್ ಆಧ್ಯಾತ್ಮಿಕ ಕಡೆ ನಂಟು ಬೆಳೆಸ್ಕೊಳ್ಳಿ, ಸ್ವಲ್ಪ ತಾಳ್ಮೆ ಸಮಾಧಾನದಿಂದ ಇರಿ. ಖಂಡಿತವಾಗ್ಲೂ ಜೀವನದಲ್ಲಿ ನೀವು ಗೆಲ್ತೀರಾ, ಸಕ್ಸಸ್ ಅಂತೂ ಖಂಡಿತವಾಗ್ಲೂ ಆಗೇ ಆಗ್ತೀರಾ. ಮತ್ತು ಇದೇ ತಂದೆ ತಾಯಿಗಳು, ಇದೇ ಗಂಡ, ಇದೇ ಹೆಂಡತಿ, ಇದೇ ಅತ್ತೆ ಮಾವ, ಇದೇ ಸೊಸೆ, ಇದೇ ನಾದಿನಿಯ ನಾದಿನಿ ನಿಮ್ಮನ್ನು ಮೆಚ್ತಾರೆ, ನಿಮ್ಮಲ್ಲೇ ಇರುತ್ತೆ. ನೀವು ಅದನ್ನು ಸಿಕ್ಸ್ತ್ ಸೆನ್ಸ್ನ ಆಪ್ರೇಟ್ ಮಾಡಿ, ನೀವೇನು ಅನ್ನೋದು ಅವರಿಗೆ ತೋರಿಸ್ಕೊಡಿ. ಖಂಡಿತವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಾರೆ, ನಿಮ್ಮನ್ನು ಮೆಚ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.